ವೇದಿಕೆ ಮೇಲೆ ವಿಶೇಷ ಉಪನ್ಯಾಸಕರಾಗಿ ಆಗಮಿಸಿರ್ತಕ್ಕಂಥ ಜಮಖಂಡಿಯ ಡಿವೈಎಸ್ಪಿ ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರೋಷನ್ ಜಮೀರ್ ಸರ್ ಅವರೇ, ಕಾರ್ಯಕ್ರಮದ ವೇದಿಕೆ ಮೇಲೆ ಇನ್ನೋರ್ವ ವಿಶೇಷ ಉಪನ್ಯಾಸಕರಾಗಿ ಆಗಮಿಸಿರ್ತಕ್ಕಂಥ ಕೆ ಎಸ್ ಅಧಿಕಾರಿ ಆಗಿರ್ತಕ್ಕಂಥ ಶ್ರೀಮತಿ ಸೈರಾ ಬಾನು ಆರ್ ನದಾಫ್ ಅವರೇ ಮತ್ತು ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಪಿ ಇಮಾಮ್ ಸಾಬ್ ಅವರೇ, ಎಸ್ ಎಚ್ ಮುರ್ತವಿ ಅವರೇ, ಎಸ್ ಎ ಹೊಸ್ಮನಿ ಅವರೇ, ಜಾಕೀರ್ ಹುಸೇನ್ ನದಾಫ್ ಅವರೇ, ಎಲ್ ಎನ್ ನದಾಫ್ ಅವರೇ, ರಿಯಾನಾ ಬಾನು ಎಲ್ ನದಾಫ್ ಅವರೇ, ಅವರಿಲ್ಲದೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನದಾಫ್ ಬಂಧುಗಳೇ ಮತ್ತು ಪತ್ರಿಕಾ ಮಾಧ್ಯಮದ ಸ್ನೇಹಿತರು, ಇವತ್ತು ಬಹಳ ಒಂದು ಒಳ್ಳೆಯ ಕಾರ್ಯಕ್ರಮವನ್ನ ನಮ್ಮ ನದಾಫ್ ಬಂಧುಗಳು ಏರ್ಪಡಿಸಿದ್ದಾರೆ. ವಿಶೇಷವಾಗಿ ಆ ರಾಜ್ಯಕ್ಕೆ ಆರುನೂರ ಇಪ್ಪತ್ತೈದು ಅಂಕಗಳಿಗೆ ಆರುನೂರ ಇಪ್ಪತ್ತೈದು ಅಂಕಗಳನ್ನು ಪಡ್ಕೊಂಡು ರಾಜ್ಯಕ್ಕೆ ಪ್ರಥಮ ರ್ಯಾಂಕ್ ಬಂದಿರತಕ್ಕಂತ ಅಖಿಲ್ ನಾಸಿರ್ ನದಾಫ್ ಅವರಿಗೆ ನಾನು ಈ ಒಂದು ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕಂತಂದ್ರ ರಾಜ್ಯಕ್ಕೆ ಪ್ರಥಮ ರ್ಯಾಂಕ್ ಬರುವುದು ಅಂದ್ರೆ ಅಷ್ಟು ಸುಲಭದ ಕೆಲಸ ಅಲ್ಲ. ಮತ್ತು ಅದ್ರಾಗ ವಿಶೇಷವಾಗಿ ಲ್ಯಾಂಗ್ವೇಜಸ್ ಗಳಲ್ಲಿ ಔಟ್ ಆಫ್ ಔಟ್ ಸಿಗೋದು ಬಹಳ ಕಡಿಮೆ. ಈ ಇತರೆ ವಿಷಯಗಳಲ್ಲಿ ನಾವು ಔಟ್ ಆಫ್ ಔಟ್ ತಗೋಬಹುದು, ಆದ್ರೆ ಲ್ಯಾಂಗ್ವೇಜ್ ಅಲ್ಲಿ ಔಟ್ ಆಫ್ ಔಟ್ ತಗೋದು ಬಹಳ ಕಡಿಮೆ. ಅಂತದ್ರಲ್ಲೂ ಕೂಡ ಔಟ್ ಆಫ್ ಔಟ್ ತಗೊಂಡು ರಾಜ್ಯಕ್ಕೆ ಪ್ರಥಮ ರ್ಯಾಂಕ್ ಪಡ್ಕೊಂಡಪ್ಪ ಅಂತಂದ್ರ ಇಡೀ ಬರೀ ನಮ್ಮ ನದಾಫ್ ಬಂಧುಗಳಿಗೆ ಅಷ್ಟೇ ಅಲ್ಲ, ನಮ್ಮೆಲ್ಲರಿಗೂ ಕೂಡ ಹೆಮ್ಮೆ ಪಡುವ ತರುವಂತ ಸಂಗತಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಶಿಕ್ಷಣಕ್ಕೆ ಸಾಕಷ್ಟು ಒತ್ತನ್ನು ನಾವು ಕೊಡಬೇಕಾಗಿದೆ. ಯಾಕಂತ ಹೇಳಿದ್ರೆ ಒಂದ್ ಕಾಲ ಇತ್ತು, ಯಾರ ರಾಜಗಳು ಇರ್ತಿದ್ರು, ಯಾರ ಕಡೆ ಹೆಚ್ಚು ಸೈನಿಕರ ಸಂಖ್ಯೆ ಇರ್ತಿತ್ತು, ಯಾರ ಕಡೆ ಹೆಚ್ಚು ಆಯುಧಗಳು ಹೆಚ್ಚಿರ್ತಿದ್ವು, ಅವರೇ ಶಕ್ತಿಶಾಲಿಗಳು ಅಂತ ಹೇಳಿ ನಾವೆಲ್ಲ ಭಾವಿಸ್ಕೊಳ್ತಿದ್ವಿ. ಕ್ರಮೇಣ ಅದೇ ಕಡಿಮೆ ಆಗ್ಕೊತ ಬಂತು. ಮುಂದ ಆ ಯಾರು ಶ್ರೀಮಂತರು ಅದಾರ, ಶ್ರೀಮಂತಿಕೆ ಯಾರ ಕಡೆ ಹೆಚ್ಚದ, ಯಾರ ಕಡೆ ದುಡ್ಡು ಹೆಚ್ಚೈತಿ. ಈಗ ಉದಾಹರಣೆಗೆ ಟಾಟಾ, ಬಿರ್ಲಾ, ಅದಾನಿ, ಅಂಬಾನಿ ಇವರೆಲ್ಲ ಬಹಳ ಶ್ರೀಮಂತರು. ಅಂದ್ರೆ ಯಾರು ಶ್ರೀಮಂತರು ಹೆಚ್ಚದ್ರ ಅವರೇ ಶಕ್ತಿ.
Thank you for tuning in to Bhima Hejje News.